ಇದ್ರ. ಸೊ ನೀವೆಲ್ಲ ನನ್ನ ಅದಕ್ಕೆಲ್ಲ ನೋಡ್ಕೊಳ್ಳೋದಕ್ಕೆ thank you so much. ಈ ಅನ್ಕಂಡೀಷ್ನಲ್ ಲವ್ ಇದನ್ನ ನಾನು ಯಾವತ್ತೂ ಎಂದೆಂದಿಗೂ ನೆನ್ಪಿಟ್ಕೊಳ್ತೀನಿ. I have lot of gratitude for everything you have done. And ನನ್ನ ಅತ್ತಿಗೆಗೆ ಇಷ್ಟು ಪ್ರೀತಿ ತೋರಿಸೋದಕ್ಕೋಸ್ಕರ thank you so much. ಇನ್ನೊಬ್ರಿದ್ದಾರೆ, ಯಾರಿರ್ಬೋದು? ಯಾರಿರ್ಬೋದು? ನೆನ್ಪು ಮಾಡ್ಸೋಕ್ಕೆ ಒಂದು ಇಂಡಿಕೇಶನ್ ಕೊಡ್ಲಾ? ಯಾರಿರ್ಬೋದು? ಇನ್ಯಾರಿದ್ದಾರೆ? I am black lover ಅಣ್ಣ ಅಂತ ಹೇಳಿದ್ದಾರೆ. ಸಂಗು SB2 ಯೊ ಬ್ರೋ ಅಂತ ಹೇಳಿದ್ದಾರೆ. ಇನ್ನೊಬ್ಬರು ಅಮ್ಮ ಅಂತ ಹೇಳಿದ್ದಾರೆ. ಧನು ಅವರು ನಿಮ್ಮಮ್ಮ ಅಂತ ಹೇಳಿದ್ದಾರೆ. ನಮ್ಮಣ್ಣ ಬಂದು ಗ್ಯಾಪಲ್ಲಿ ಲವ್ you all ಅಂತವನೇ. ನನ್ನ ಥ್ರೂ ಔಟ್ ಒನ್ ಪಾಯಿಂಟಲ್ಲಿ ಲೈಕ್ ಲಿಟ್ರಲಿ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸೂಪರ್ ಸೂಪರ್ ಆಗಿರೋ ಕಂಟೆಂಟ್ಸ್ ಬರ್ತಿತ್ತು. ಅಲ್ಲಿ ಸುಚಿ ಹೇಳ್ತಾ ಇದ್ದಾರೆ I love you ಅಕ್ಕ ಆ್ಯಂಡ್ your sister ಅಂತ.